ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕೇಂದ್ರದ ವರಿಷ್ಠ ನಾಯಕರು ತೆಗೆದುಕೊಂಡಂಥ ನಿರ್ಧಾರವನ್ನು ನಾವೆಲ್ಲರೂ ಗೌರವಿಸಬೇಕಾದ್ದು ನಮ್ಮ ಪಕ್ಷದ ಪ್ರತಿಯೊಬ್ಬರ ಜವಾಬ್ದಾರಿ ಅದು.
5 ಜನರಿಗೆ ನೋಟಿಸ್ ಮಾಡಿದ್ದಾರೆ. ನಮ್ಮ ಶಿವರಾಮ್ ಹೆಬ್ಬಾರ್ ಅವರಿಗೂ.
ನೋಟಿಸ್ ಆದಾಗೆ 72 ಗಂಟೆ ಉತ್ತರಿಸೋದಕ್ಕೆ ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಉತ್ತರದ ಆಧಾರದ ಮೇಲೆ ಕೇಂದ್ರ ನಾಯಕರು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂತಹ ಒಂದು ವಿಶ್ವಾಸ, ನಂಬಿಕೆ ನನಗಿದೆ.
ಈ ಹಿರಿಯ ನಾಯಕರಿಗೆ ನೋಟಿಸ್ ಕೊಟ್ಟು ಅವ್ರ ಪಕ್ಷಕ್ಕೆ ಹಾನಿ ಆಗಲ್ವ ಸರ್? ಅವೆಲ್ಲ ಹೋಗ್ಬಿಟ್ರೆ ಪಕ್ಷದಿಂದ.
ಸಾಧಕ ಬಾಧಕಗಳನ್ನೆಲ್ಲವನ್ನು ವಿಶ್ಲೇಷಿಸಿ, ಚರ್ಚಿಸಿ ಕೇಂದ್ರ ನಾಯಕರು ನಿರ್ಣಯಗಳನ್ನು ತೆಗೆದುಕೊಳ್ತಾರೆ, ಹಾಗೆ ತೆಗೆದುಕೊಳ್ತಾರೆ.
ಸರ್, ಈಗ ಹಿಂದುತ್ವದ ಮೇಲೆ ಪ್ರಬಲವಾಗಿ ಮಾತಾಡುವಂಥ ಒಂದು ಶಾಸಕರ ಮೇಲೆ ಈ ರೀತಿ ಕ್ರಮ ಕೈಗೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಸಮಸ್ಯೆ ಆಗುತ್ತೆ.
ಹಿಂದುತ್ವದ ವಿಚಾರಕ್ಕೆ ನಾವೆಲ್ಲರೂ ಕೊಡಬೇಕಾದಂಥ ಆದ್ಯತೆ, ಪ್ರಾಮುಖ್ಯತೆ ಇದ್ದೇ ಇದೆ. ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸೋದಕ್ಕೆ, ಉಲ್ಲೇಖಿಸೋದಕ್ಕೆ, ಮಾತಾಡೋದಕ್ಕೆ ಎಲ್ಲ ಅವರವರಿಗೆ.